ತುಂಬಾ ಸಖತ್ತಾಗಿದೆ ಅಣ್ಣ. ಫಸ್ಟ್ ಅಲ್ಲಿ ಅಣ್ಣನ ಎಂಟ್ರಿ ಸೀನ್ ಇದೆ. ಆ ಎಂಟ್ರಿ ಸೀನ್ಗೆ ದುಡ್ಡು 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 ಎಲ್ಲ ಕೊಟ್ಟರೆ ಪರವಾಗಿಲ್ಲ. ಒಂದು ಎಂಟ್ರಿ ಸೀನ್ ಇದೆ, ಫಸ್ಟ್ ಎಂಟ್ರಿ ಸೀನೇ ಸಾಂಗ್ ಇದೆ, fight first song first fight. ಆ ಸೀನ್ಗೆ ದುಡ್ಡು ಮೋಸ ಆಗಲ್ಲ ನಿಮ್ಗೆ. ಫಸ್ಟ್ ಒಂದು ಸೀನ್ಗೆ ನಿಮ್ಗೆ ದುಡ್ಡು ಮೋಸ ಆಗಲ್ಲ. ಥಿಯೇಟರ್ ಅಲ್ಲಾಡೋಗುತ್ತೆ ಆ ಸೀನ್. ಫಸ್ಟ್ ಒಂದು ಸೀನ್ ಇದೆ, ಬರ್ತಾರೆ ಬಾಸ್, ಏನ್ ಕ್ಲಾಸ್ ಆಗಿದೆ, ಏನ್ ಮಾಸ್ ಆಗಿದೆ ಗೊತ್ತಲ್ಲ, ಸಾಕಾಗಿದೆ.
ಬೈ ಗುರು, ಓಪನ್ ಆಗಿ ಹೇಳ್ತೀನಿ, ದೊಡ್ಡವರು ಚಿಕ್ಕ ಮಕ್ಕಳನ್ನ ಕರ್ಕೊಂಬನ್ನಿ ಸಿನಿಮಾಗೆ. ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫುಲ್ ಸಿನಿಮಾ ನೋಡಿದ್ಮೇಲೆ ನಾನೇನು ಹೇಳಲ್ಲ, ನೀವು ಬಂದು ಸಿನಿಮಾ ನೋಡಿ. ಸಿನಿಮಾ ಅಂತೂ ಸೂಪರ್ ಆಗಿದೆ. ಏನ್ ಹೇಳ್ತೀರಾ ಬ್ರೋ? ಇನ್ನೊಂದು ಹೇಳ್ಬಿಡ್ತೀನಿ, sudeep ಅಣ್ಣನ ಎಂಟ್ರಿಗೆ ದುಡ್ಡು ಕೊಡ್ಬೇಕು, ಮುಟ್ ನೋಡ್ಕೊಬೇಕು, ಥಿಯೇಟರ್ ಬಂದು ಡ್ಯಾನ್ಸ್ ಆಡ್ಬೇಕು. ಸಾರಿ, ಯಾರೋ ಫೋನ್ ಮಾಡ್ತಾ ಇದಾರೆ, ನಾನು ಎತ್ತಲ್ಲ.
ಸೂಪರ್ ಗುರು.
ಸಿನಿಮಾ ಬಗ್ಗೆ ಹೇಳ್ಬಿಡ್ತೀನಿ ಕೇಳಿ. ಸಾಂಗುಗೆ ಸ್ಕ್ರೀನ್ ಮುಂದೆ ಡ್ಯಾನ್ಸ್ ಆಡೋರು, ಈ ಸಾಂಗುಗೆ ಬಾಲ್ಕನಿಯಲ್ಲಿ ಡ್ಯಾನ್ಸ್ ಆಡ್ತವ್ರೆ, ಕಣ್ ಕಳ್ದೋದೆ. ಒಳ್ಳೆ ಸಿನಿಮಾ ಕೊಟ್ಟವ್ರೆ. ಫ್ಯಾಮಿಲಿ ಮಕ್ಕಳನ್ನ ಕರ್ಕೊಂಬನ್ನಿ, ಒಂದ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನೋಡಿ. ಇಂಥ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು. ಸೀರಿಯಸ್ ಆಗಿ ಚಿಕ್ಕ ಮಕ್ಕಳನ್ನ ಕರ್ಕೊಂಬನ್ನಿ. ಅಪ್ಪ ಅಮ್ಮ ಫಸ್ಟ್ ಮಕ್ಕಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸಿ. ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಅದ್ ನೀವು ಬಂದ್ ನೋಡಿದ್ರೆ ಗೊತ್ತಾಗುತ್ತೆ. Thank you Sudeep ಅಣ್ಣ, ಲವ್ you. ಹೇಳಮ್ಮ ಲವ್ you ಅಂತ. ನಾಚ್ಕೊಂತೈತೆ ಮಗು.
ಸಿನಿಮಾ ತೆಗೆದ್ರೆ ಮಾರ್ಕ್ ತರ ತೆಗಿಬೇಕು, ಮಾರ್ಕ್ ಪಿಕ್ಚರ್ ತೆಗಿಬೇಕು, ದಮ್ಬೇಕು, ಆ ತರ ಇದೆ ಪಿಕ್ಚರ್ ಮಾತ್ರ. ನೆಕ್ಸ್ಟ್ ಲೆವೆಲ್. ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ಇದ್ರು, ಕಂಟೆಂಟ್ ಮುಟ್ಟೋಡ್ಕೋಬೇಕು, ಮಸ್ತಾಗಿದೆ. ಪ್ರತಿಯೊಬ್ರು ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಕಂಟೆಂಟ್, ಆ ತರ ಇದೆ ಬ್ರೋ. ಪ್ರತಿಯೊಬ್ರು ನೋಡ್ಬೋದು.
ಸರ್ ಫಿಲಮ್ ನೋಡ್ಬೇಕೆಲ್ಲ ನೋಡ್ಬೇಕು ಸರ್, ದಯವಿಟ್ಟು ಎಲ್ಲ ಮ್ಯಾಕ್ಸ್ ಮಾರ್ಕ್ ನೋಡ್ಬೇಕು ಫಸ್ಟ್. ಎಲ್ಲ ಇದು ನೋಡಾಗುತ್ತೆ ಎಲ್ಲ ಅರ್ಧ ಜನಗಳಿಗೆ, ಜನಗಳ ಮಕ್ಕಳ ಬಗ್ಗೆ ಹೆಂಗ್ ಗೊತ್ತಾಗುತ್ತೆ, ಒಬ್ಬ ಆಚೆ ಬಿಟ್ರೆ ಹೆಂಗೆ ಅವ್ರ ಮಕ್ಕಳ ಬಗ್ಗೆ ಗೊತ್ತಾಗುತ್ತೆ ಸರ್. ಎಲ್ಲ ಬಂದು ನೋಡಿ ಅಭಿಮಾನಿಗಳು sudeep ಎಲ್ಲ ಕನ್ನಡ ಜನ ನೋಡ್ಬೇಕು ಸರ್. ಅವ್ರ ಫ್ಯಾನ್ ಇವ್ರ ಫ್ಯಾನ್ ವಾರಂಟಿ ವೆಜ್ ಮಾಡ್ತಾರೆ, ಎಲ್ಲ ಎಲ್ಲ ಒಂದೇ ಫ್ಯಾನ್ ಸರ್. ಅಲ್ಲಿ ಅವರು ಹಿಂಗೆ ಅವ್ರದ್ದು ಹಿಂಗೆ ಎಲ್ಲ ಹೇಳ್ತಾರೆ, ಎಲ್ಲ ನೋಡೋದಲ್ಲ. ಕನ್ನಡ ಬಂದು ನೋಡ್ಬೇಕು, ಮಾರ್ಕ್ ನೋಡ್ಬೇಕು. Sudeep acting acting main sir, Sudeep acting sir. Kannada ಅಭಿನಯ ಚಕ್ರವರ್ತಿ ಸಿಗುತ್ತೆ sudeep ಸರ್ ಆಕ್ಟಿಂಗ್ ಅವ್ರದ್ದು. ಬಂದು ನೋಡೋಕೆ ಗೊತ್ತಾಗ ಸರ್. ಎಲ್ಲ ಅಭಿಮಾನಿಗಳು ಕನ್ನಡ ಅಭಿಮಾನಿ ನೋಡ್ಬೇಕೆಲ್ಲ, ಫಸ್ಟ್ ಫಸ್ಟ್ ನೋಡ್ಬೇಕು ಸರ್ ಸರ್ ಇದು ಜೈ ಕಿಚ್ಚ.
ಸ್ಟೋರಿ ಕೊಟ್ರು ನಮ್ ದೇಶ ಅಂತೂ ಉದ್ಧಾರ ಆಗಲ್ಲ. ಮಕ್ಳನ್ನ ಕಳ್ ಮಾಡ್ ಕಳ್ತನ ಮಾಡ್ತಾನೆ ಇರ್ತಾರೆ, ಅಂತ ಬೋಳಿ ಮಕ್ಳು ಇರ್ತಾರೆ. ಕರ್ಕೊಂಬಂದ್ ಅಂತವ್ರನ್ನ ತೋರ್ಸ್ಬೇಕು.
ಮಕ್ಳು ಯಾವ ಕಾರಣ ಆಚೆ ಬಿಡಬಾರ್ದು ಸರ್, ಇದೇ ಮಕ್ಕಳದು
ಫ್ಯಾಮಿಲಿ ನೋಡುವಂತ ಮೂವಿ, ಮಕ್ಳು ನೋಡುವಂತ ಮೂವಿ. ಬಟ್ ಬಾಸ್ ಮಾತ್ರ ಎಂಟ್ರಿ ಚಿಂದಿ.
Super sir.
ಅಭಿನಯ ಚಕ್ರವರ್ತಿಗೆ, ಅಭಿನಯ ಚಕ್ರವರ್ತಿಗೆ.